Navakarnataka digital ಸುದ್ದಿವಾಹಿನಿಗೆ ಸ್ವಾಗತ. ನೀವು ಇದುವರೆಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಜೈ ಬೋಲ ಹನುಮಾನ್ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಬೋಲ ಸನಾತನ ಧರ್ಮ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್.
ಅವರೇ
ಸ್ವಲ್ಪ ಜಾಗ ಬಿಡ್ರಪ್ಪ.
ಅವರೇ ಪ್ರಿಂಟ್ ಮಾಡಿಸ್ತಾನೆ ಕಟ್ಬೇಕು. ಈಗ ಅದಾಗೋವರೆಗೂ ನಾವು ಎಲ್ಲೂ ಹೋಗಲ್ಲ ನಾವು. ಯಾಕಂದ್ರೆ ಅವ್ರು ಪಬ್ಲಿಕ್ ಅಲ್ಲಿ ತಪ್ಪಾಯ್ತು ಅಂತ ಹೇಳಿ ಕೇಳ್ಕೊಂಬೇಕು. ಆ ತಪ್ಪಾಯ್ತು ಅಂತ ಕೇಳ್ಕೊಬೇಕು. ಯಾಕಂದ್ರೆ ನಾವು ಒಂದೊಂದ್ಸಲಿನೂ ಬಿಟ್ಕೊಂಡು ಹೋಗ್ತಾ ಇದ್ರೆ ಈಗ ಅವ್ರದ್ದು ಬೇಕಾದಷ್ಟು ಕಾರ್ಯಕ್ರಮಗಳು ನಡೀತಾ ಇರ್ತವೆ. ನಾವ್ ಯಾರು ಹೋಗಿ ಅವ್ರಿಗೆ ಏನು ತೊಂದರೆ ಕೊಡಲ್ಲ. ಈ ದೇಶದಲ್ಲಿ ಇರ್ತಕ್ಕಂಥವರೆಲ್ಲ ಒಂದೇ ಭಾರತೀಯರನ್ನೋ ಲೆಕ್ಕಾಚಾರದಲ್ಲಿ ನಾವಿದ್ದೀವಿ. ಅರ್ಥ ಆಯ್ತಾ? ಅವ್ರಿಗೆ ಅಷ್ಟೂನು ಅದ್ರ ಬಗ್ಗೆ ಏನಾದ್ರು ಇದ್ರೆ ಪಾಕಿಸ್ತಾನಕ್ಕೆ ಹೊರಡ್ಬೋದು ಅವ್ರು. ಅಷ್ಟು ಏನಾದ್ರೂ ಈ ಭಾರತ ದೇಶದಲ್ಲಿದ್ದು ಇಲ್ಲಿನ ನೆಲ ಜಲ ಗಾಳಿ ಪ್ರತಿಯೊಂದನ್ನು ಅನುಭವಿಸಿ ನಮ್ಮ ಶ್ರೀರಾಮನ ಏನು ಕಟೌಟ್ ಇತ್ತು ಅದಕ್ಕೆ ಅವರು ಬ್ಲೇಡ್ ಹಾಕ್ತಾರೆ ಅನ್ನೋದಾದ್ರೆ ಅವರು ಇಲ್ಲಿರಕ್ ಇಷ್ಟ ಇಲ್ಲ ಅಂದ್ರೆ ಪಾಕಿಸ್ತಾನಕ್ಕೆ ಹೋಗ್ಬೋದು ಅವರು. ಅದಕ್ಕೋಸ್ಕರ ಅವ್ರು ಯಾರು ಅದನ್ನ ಮಾಡಿದಾರೋ, ನೀವೇನ್ ಅವ್ರನ್ನ ಇಟ್ಕೊಂಡಿದ್ರೆ ಅವ್ರ ಕೈನಲ್ಲೇ ಆ ಫ್ಲೆಕ್ಸ್ ರೆಡಿ ಮಾಡಿಸಿ ಹಾಕ್ಬೇಕು. ಮತ್ತೆ ಅವರೇ ತಪ್ಪಾಯ್ತು ಅಂತ ಹೇಳಿ ಪಬ್ಲಿಕ್ ಅಲ್ಲಿ ಕೇಳ್ಕೊಂಬೇಕು.
ರಾಮನ್ ಕಾಲ್ ಮಕ್ಕಳ
ಅರ್ಥ ಆಯ್ತ್ರ? ಇದ್ ಮಾಡ್ಕೊಂಡು, ಯಾಕಂದ್ರೆ ಇದು ಪ್ರತಿದಿನ ಇದು ನಿರಂತರವಾಗಿ ನಡೀತಾನೆ ಇದೆ. ನಾವು ಎಲ್ಲಾ ಕೂಡದವ್ರನ್ನ ಹೆಚ್ಚಾಗಿ ಅಣ್ತಮ್ಮದ್ರಕ್ಕಿಂತ ಹೆಚ್ಚಾಗಿರ್ಬೇಕು ಅನ್ನೋ ಭಾವನೆ ನಮ್ಮಲ್ಲಿದೆ. ಅವ್ರಿಗೆ ಯಾಕೆ ಆ ಮೈಂಡ್ ಸೆಟ್ ಬರ್ತಾ ಇಲ್ವೋ ಏನೋ ಗೊತ್ತಿಲ್ಲ. ಮೊನ್ನೆ ನೋಡಿದ್ರೆ ಮಾಲೂರಲ್ಲಿ ನಮ್ಮ ಮಾರಿಕಾಂಬ ದೇವಸ್ಥಾನದ ದೇವ್ರದ್ದು ಏನು ದೀಪೋತ್ಸವದಲ್ಲಿ ಆ ಚಿಕ್ಕ ಚಿಕ್ಕ ಮಕ್ಕಳನ್ನು ಆ ತರ ಮನಸ್ಥಿತಿಯಲ್ಲಿ ಬೆಳೆಸಿದಾರೆ. ಆ ಚಿಕ್ಕ ಮಕ್ಕಳು ಮುಸ್ಲಿಮ್ಸ್ ಅಲ್ಲಿ ಆ ಮಕ್ಕಳು ಹೋಗಿ ಆ ದೀಪೋತ್ಸವ ಮಾಡ್ತಾ ಇರ್ತಕ್ಕಂಥ ಇವ್ರಿಗೆ ಕಲ್ಲಲ್ಲಿ ಹೊಡೆದಿದ್ದಾರೆ. ಕಲ್ಲಲ್ಲಿ ಹೊಡೆದು ಬ್ಲಡ್ ಎಲ್ಲ ಬಂದಿದೆ, ನಿಮ್ಗೂ ಗೊತ್ತಾಗಿದೆ ಅದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇದಕ್ಕೆ ನಾವ್ ಇನ್ನು ಮುಂದೆ ಈ ತರ ತಡ್ಕೊಂಡಿರೋಂಥದ್ದು ಅವ್ರಿಗೆ ಎಕ್ಸ್ಕ್ಯೂಸು ಇನ್ನೊಂದು ಮತ್ತೊಂದು ನಾವು ಕೊಡೋದಕ್ಕೆ ನಾವು ರೆಡಿ ಇಲ್ಲ. ನಮ್ದು ಭಾರತ ದೇಶ, ಹಿಂದೂಸ್ತಾನ ನಮ್ದು, ಅರ್ಥ ಆಯ್ತಲ್ಲ. ಇವ್ರಿಗೆ ಇಲ್ಲಿರಕ್ ಇಷ್ಟ ಇಲ್ಲ ಅಂದ್ರೆ ಹೋಗ್ಬಿಡ್ಲಿ ಅವರು. ಅದ್ ಬಿಟ್ಟು ಈ ತರ ಕೃತ್ಯಗಳನ್ನ ಮಾಡಂತದನ್ನ ನೋಡ್ಕೊಂಡು ಸಹಿಸ್ಕೊಂಡು ಎಂ ಪಿ ಆಗಿದ್ದೀರಿ, ಎಂ ಎಲ್ ಎ ಆಗಿದ್ದೀರಿ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ವೋಟ್ಗೋಸ್ಕರ ನಾವು ಅವ್ರನ್ನ ಆ ಇದ್ ಮಾಡ್ಕೊಳ್ಳಂತದ್ದು ಆ ಇದು ನಮ್ಗೇನು ಅವಶ್ಯಕತೆ ಇಲ್ಲ. ಅವರೇ ಈಗ ಫ್ಲೆಕ್ಸ್ ಇರೋ ಒಂದ್ ನಿಮಿಷ,
ಏ ಮಾತಾಡ್ತಾ ಇದಾರೇನಪ್ಪ?
ಅವರೇ ಫ್ಲೆಕ್ಸ್ ನ ಇದ್ ಮಾಡಿ ಹಾಕ್ಬೇಕು. ಅವರೇ ಇಲ್ಲಿ ತಪ್ಪಾಯ್ತು ಅಂತ ಕೇಳ್ಕೊಬೇಕು. ಅನ್ನೋವರ್ಗುನು ನಾವು ಬಿಡಲ್ಲ. ಇಡೀ ಜಿಲ್ಲೆನಾಗ ಎಲ್ಲಾ ಕಡೆನೂ ನಾವು ಹೋರಾಟ ನಾವು ಶುರು ಮಾಡ್ತೀರಿ. ರಾಜ್ಯದಲ್ಲೂ ನಾವ್ ಎಲ್ಲಾರ್ಗು ಹೇಳ್ತೀರಿ. ಯಾಕಂದ್ರೆ ಇದು ನಮ್ಮ ಭಾವನೆಗೆ, ನಮ್ಮ ಶ್ರೀರಾಮ ಅಸ್ಮಿತೆ ನಮ್ಮ ಅವ್ರಿಗೆ ಮಾಡಿರ್ತಕ್ಕಂಥ ಅವಮಾನ ಏನಿದೆ, ದಯವಿಟ್ಟು ನೀವು ಅದನ್ನ ಸರಿ ಮಾಡ್ಬೇಕು.
ಅಸ್ಮಿತೆ.
ಅವರೇ ಬಂದು ಪಬ್ಲಿಕ್ ಅಲ್ಲಿ ಕೇಳ್ಕೊಬೇಕು. ಅದನ್ನ ಮಾಡಿ ಅನ್ನೋವರ್ಗು ನಾವ್ ಇಲ್ಲಿಂದ ಹೋಗಲ್ಲ.
ಈಗ ಸದ್ಯಕ್ಕೆ ಏನು C C T V footage ಪ್ರಕಾರ ಏನು ಸಿಕ್ಕಿತ್ತು, ಸಸ್ಪೆಕ್ಟ್ ಅಂತಂದು ಸೆಕ್ಯೂರ್ ಮಾಡಿದ್ವಿ, ಅವನ್ನ ಇಂಟ್ರೋಗೇಟ್ ಮಾಡ್ತಾ ಇದ್ದೀವಿ. ಮತ್ತೆ ಇವ್ರಿಗೂ ಕಂಪ್ಲೇಂಟ್ ಕೊಡಲಾಗಿದೆ. ಕಂಪ್ಲೇಂಟ್ ಪ್ರಕಾರ ನಾವು ಲೀಗಲಿ ಏನು ಆಕ್ಷನ್ ತಗೊಂಡು ತಗೊಳ್ತೀವಿ.
ನಾವು ಕಂಪ್ಲೇಂಟ್ ನಾವು ನಾವು ಕಂಪ್ಲೇಂಟ್ ನೀವೇ ನೀವೇ ಕೇಸ್ ಮಾಡ್ಕೊಬೇಕು.
ಈ ಬ್ಯಾನರ್ ಹಾಕ್ಸೋ ವ್ಯವಸ್ಥೆನೂ ನಾವು ಮಾಡ್ತೀವಿ ಸರ್. ಬ್ಯಾನರ್ ವ್ಯವಸ್ಥೆ ನಾವು ಮಾಡ್ತೀವಿ
ಇದನ್ನ ವ್ಯವಸ್ಥೆ ಈಗ ಮಾಡ್ಬೇಕು.
ಮಾಡ್ತೀವಿ ಅದನ್ನ ವ್ಯವಸ್ಥೆ ನಾವು ಸ್ವಲ್ಪ ಟೈಮ್ ಬೇಕು.
ಅವರು ತಪ್ಪಾಯ್ತು ಅಂತ ಹೇಳ್ಬಿಟ್ಟು ಹೇಳಿ ಪಬ್ಲಿಕ್ ಅಲ್ಲಿ ಅರ್ಥ ಆಯ್ತು.
ಈಗ
ಇವಾಗ ಗುಣ್
ನಾವು
ಪರಿಸ್ಥಿತಿಯಲ್ಲಿ ಇಲ್ಲ,
ಅಣ್ಣ, ಗುಣಿಗನ್ಪಾಳ್ಯ
ಅನ್ನೋವರ್ಗು ಇಲ್ಲಿ ಇರ್ತೀರಿ. ಇಲ್ಲ
ಸ್ವಲ್ಪ ಟೈಮ್ ಬೇಕು.
ಸರ್ಕಲ್ ಅಲ್ಲಿ ಅವರು ಅವ್ರು ಮಾಡಿದಾಗ ನಾವು ಅಷ್ಟೇ ಇದ್ರಾಗ ನಡ್ಕೊಂಡಿದ್, ಯಾವತ್ತೂ ನಾವು ತೊಂದರೆ ಕೊಟ್ಟಿಲ್ಲ.
ನಾವೆಲ್ಲ ಬಂದ ಅಲ್ಲ, ಯಾವತ್ತಾದ್ರೂ ಒಂದೇ ಒಂದ್ ನಿಮಿಷ, ಯಾವತ್ತಾದ್ರೂ ನಮ್ದಲ್ಲಿ ಅವ್ರದ್ದು ಈದ್ ಮಿಲಾದ್ ಇರ್ಬೋದು, ಬೇರೆ ನಮ್ಮಲ್ಲಿ ಉರುಸ್ ನಡೆಯುತ್ತೆ. ಯಾವತ್ತಾದ್ರೂ ನಾವೇನಾದ್ರೂ ಅವ್ರಿಗೆ ತೊಂದರೆ ಕೊಡಂತವ್ದು ಆ ಕೆಲ್ಸಗಳನ್ನ ನಾವ್ ಇದುವರೆಗೂ ಮಾಡಿಲ್ಲ. ನಾವು ಏನ್ ಹೇಳಿ ಇದುವರೆಗೂ ನಾವು ಮಾಡಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟೋ ಜನ ಮುಸ್ಲಿಮ್ಸರು ನಮ್ಮಲ್ಲಿ ಈ ದೇಶದಲ್ಲಿ ಇರ್ತಕ್ಕಂಥ ಈ ದೇಶ ಪ್ರೇಮಿಗಳು, ರಾಮನ ಭಕ್ತರು, ಎಷ್ಟೋ ಜನ ಮುಸ್ಲಿಮ್ಸರು ಅಯೋಧ್ಯಕ್ಕೆ ನಡ್ಕೊಂಡು ಹೋಗಿ ನಾವು ದರ್ಶನ ಮಾಡ್ತೀರಿ ಅಂತ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವರು ಪಾಕಿಸ್ತಾನ ಏಜೆಂಟ್ಗಳಂತೆ ಇಲ್ಲಿ ನಡ್ಕೊಂತಾ ಇರ್ತಕ್ಕಂಥ ರೀತಿ ನೋಡಿದಾಗ ನಾವೆಷ್ಟೋ ಜನ ಮುಸ್ಲಿಮ್ಸರು ಒಳ್ಳೆಯರಿದ್ರೂ ಅವ್ರಿಗೂ ಕೆಟ್ಟ ಹೆಸರು ತರಂತ ಕೆಲಸಗಳನ್ನ ಇವ್ರು ಮಾಡ್ತಾ ಇರ್ತಕ್ಕಂಥ ಇಂಥ ಕಿಡಿಗೇಡಿಗಳನ್ನ ನಾವು ಕ್ಷಮಿಸೋದಕ್ಕೆ ಇನ್ನೊಂದು ಮತ್ತೊಂದು ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಇವ್ರಿಗೇನು ಇವತ್ತು ಇದಾಗುತ್ತೆ, ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಹೋಗ್ಬೇಕು. ಇನ್ನೊಂದ್ಸಲಿ ಯಾರಾದ್ರೂ ಈ ತರ ಮಾಡ್ಬೇಕಂತ ಹೇಳಿದ್ರೆ ಔರಂಗಜೇಬ್ನ ಹಾಕೊಂಬಿಡೋದು, ಟಿಪ್ಪು ಸುಲ್ತಾನ್ ಹಾಕೊಂಬಿಡೋದು, ಅವ್ರನ್ನ ಹಾಕೊಂಬಿಡೋದು, ಇವ್ರನ್ನ ಹಾಕೊಂಬಿಡೋದು. ಟಿಪ್ಪು ಸುಲ್ತಾನ್ ತರ ಮತಾಂತರ ಎಲ್ಲ ಕ್ರೂರಿಗಳೆಲ್ಲ ನರಮೇಧ ಮಾಡಿರ್ತಕ್ಕಂಥವ್ರೆಲ್ಲ ಬಲವಂತದಾಗಿ ಅವ್ರನ್ನ ಯಾರ್ಯಾರು ಅವ್ರ ಕಮ್ಯುನಿಟಿಗೆ ಸೇರ್ಕೊಳ್ಳಲ್ಲ ಅವ್ರನ್ನೆಲ್ಲ ಮರ್ಡರ್ ಮಾಡಿರ್ತಕ್ಕಂಥದ್ದು, ಕೊಲೆ ಮಾಡಿರ್ತಕ್ಕಂಥದ್ದು. ಶ್ರೀರಾಮಚಂದ್ರ ನಮ್ಮ ದೇಶ ಇಡೀ ಪ್ರಪಂಚನೇ ಐನೂರು ವರ್ಷಗಳಿಂದ ಕಾಯ್ತಾ ಇದ್ದಿದ್ದು. ಅದಕ್ಕೋಸ್ಕರ ಇವತ್ತು ಅವರ ಪ್ರಾಣ ಪ್ರತಿಷ್ಠೆ ಇಪ್ಪತ್ತೆರಡನೇ ತಾರೀಕು ಆಗ್ತಾ ಇದೆ. ಎಲ್ಲ ಸಂತೋಷವಾಗಿ ಹಬ್ಬದ ರೀತಿಯಲ್ಲಿ ನಾವು ಆಚರಿಸ್ತಾ ಇದ್ದೀರಿ, ಕೂಲ್ ಆಗಿದ್ದೀರಿ, ಸಮಾಧಾನವಾಗಿದ್ದೀರಿ. ಇದ್ದೀರಿ. ನಾವೆಲ್ಲೂ ಹೋಗಿ ಅವ್ರ ಮಸೀದಿ ಗಿಸೀದಿಗೆ ಇನ್ನೊಂದು ಮತ್ತೊಂದು ಏನು ನಾವೇನು ತೊಂದರೆ ಕೊಟ್ಟಿಲ್ಲ. ಹಂಗೇರು ನಾವು ಹುಡ್ಕೊಳಕ್ ಹೋದ್ರೆ ಇಲ್ಲಿರ್ತಕ್ಕಂಥ ಏನು ಹಳೆ ದೇವಸ್ಥಾನಗಳಿತ್ತು, ಆ ದೇವಸ್ಥಾನಗಳನ್ನ ಏನೇನ್ ಮಾಡಿದ್ದಾರೆ ಏನು ಎತ್ತ ಅನ್ನೋ ಲೆಕ್ಕಾಚಾರ ನಮಗೂ ಗೊತ್ತು. ಇದು ಇಷ್ಟಕ್ಕೆ ಇದಾದ್ರೆ ಅದು ಇನ್ನೂ ದೊಡ್ಡದಾಗಿ ಇದಾಗುತ್ತೆ. ದಯವಿಟ್ಟು ನಮ್ಗೆ ಇದರಲ್ಲಿ ಸಂಘರ್ಷಕ್ಕೆ ಹೋಗಕ್ ನಾವು ರೆಡಿ ಇಲ್ಲ. ಯಾರು ತಪ್ಪು ಮಾಡಿದ್ದಾರೆ ಅವರೇ ಆ ಫ್ಲೆಕ್ಸ್ ರೆಡಿ ಮಾಡ್ಬೇಕು ಇಮಿಡಿಯೇಟ್.
ಮಾಡಿಸಿ ಮಾಡಿಸ್ತೇನೆ.
ನಾವು ತುಂಬಾ ಹೊತ್ತು ನಾವು ಫ್ಲೆಕ್ಸ್ ಅನ್ನ ಈ ತರ ಆಗಿರ್ತಕ್ಕಂಥ ಫ್ಲೆಕ್ಸ್ ಅನ್ನ ನಾವು ನೋಡ್ಕೊಂಡಿರೋ ನಮ್ಗುನು ಅದ ನಮ್ಗುನು ಕೋಪ ಬರುತ್ತೆ, ಕೋಪ ಬರುತ್ತೆ.
ಇಲ್ಲ ಇಲ್ಲ, ಅದು ನಾ ಮಾಡಿಸ್ತೇನೆ, ನಾ ಮಾಡಿಸ್ತೇನೆ.
ಇಮಿಡಿಯೇಟ್ ಆಗಿ ಅದು ಇದಾಗ್ಬೇಕು. ಅರ್ಥ ಆಯ್ತಾ? ಅವ್ರು ತಪ್ಪಾಯ್ತು ಅಂತ ಹೇಳ್ಬಿಟ್ಟು ಹೇಳಿ ಕೇಳ್ಕೊಬೇಕು.
ಇದು ಎಲ್ಲಿ ಮಾಡಿದ್ರು ಅಲ್ಲ ಹೋಗಿ ಮಾಡಿಸ್ಬಿಟ್ಟು ಮಾಡಿಸ್ತೇನೆ ಮಾಡಿಸ್ತೇನೆ.
ಕೇಳ್ಕೊಳ್ಳೋದೆಲ್ಲ ಬೇಡ ಸರ್, ಕೇಳ್ಕೊಳ್ಳೋದೆಲ್ಲ ಬೇಡ. ಅವ್ರು ಏನು ಕಾನೂನು ಏನ್
ಅರ್ಥ ಆಯ್ತು? ಏ ಅಣ್ಣ, ಅವ್ರು ಕ್ಷಮೆ ಕೇಳಲೇಬೇಕು ಮಂಜಣ್ಣ, ಕ್ಷಮೆ ಕೇಳಲೇಬೇಕು. ಬಿಡೋದೇ ಇಲ್ಲ ನಾವು, ಬಿಡೋದೇ ಇಲ್ಲ ನಾವು, ಬಿಡೋದೇ ಇಲ್ಲ. ಕ್ಷಮೆ ಕೇಳಲೇಬೇಕು. ಅರ್ಥ ಆಯ್ತಾ? ಆ ಕ್ಷಮೆ ಕೇಳ್ಬೇಕು, ಫ್ಲೆಕ್ಸ್ ಹಾಕ್ಬೇಕು. ಹೌದು, ಇಲ್ಲಿನೂ ಆ ಸರ್ಕಲ್ ಅನ್ನು ಕೊಯ್ದು ಹಾಕಿದ್ದಾರೆ ಅಲ್ಲಿ ಇದ್ರಲ್ಲಿ. ಕ್ಷಮೆ ಬೇಕು.
ನಾನು ಮಾತು ಹೇಳೋ ಗಂಟ ಕೇಳ್ರಿ, ಆತರ ಕೆಟ್ಟು ಗೋತ್ರ ಕೆಡ್ಸ್ಕೊಳ್ತಕ್ಕಂಥ ಪರಿಸ್ಥಿತಿ ಬೇಡ. ಇದು ನನಗೂ ತಾಲೂಕ್ ಸಂಬಂಧಪಟ್ಟಿದ್ದು. ಏ ಇರಪ್ಪ ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ ಒಂದ್ ನಿಮಿಷ, ಒಂದ್ ನಿಮಿಷ ಇಲ್ಲಿ ಕೇಳಿ.
ಏನಿಲ್ಲ.
ಅದಲ್ಲ, ಆತರ ಕೆಟ್ಟು ಗೋತ್ರ ಕೆಡ್ಸ್ಕೊಳ್ತಕ್ಕಂಥ ಪರಿಸ್ಥಿತಿ ಬೇಡ.
ಏ ಅಣ್ಣ ಮಂಜಣ್ಣ, ಏ ಒಂದ್ ನಿಮಿಷ ಮಂಜಣ್ಣ, ಒಂದ್ ನಿಮಿಷ.
ಇಪ್ಪತ್ತೆರಡನೇ ತಾರೀಕು ಹಬ್ಬ ಇದೆ, ಇದು ನನ್ನ ತಾಲೂಕ್ ಬರ್ತದೆ, ನನಗೂ ಕಾಪಾಡ್ತಕ್ಕಂಥ ಜವಾಬ್ದಾರಿ ಬರ್ತದೆ ಇದಕ್ಕೆ.
ನಂದು ತಾಲೂಕೆ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ ಮಂಜಣ್ಣ.
ಅರ್ಥ ನಿಮ್ಗೆ?
ನಂದು ತಾಲೂಕೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ.
ಈಗಾಗ್ಲೇ ಒಂದ್ ನಿಮಿಷ ಹೇಳ ಗಂಟೆ ಕೇಳಿ, ಒಂದ್ ನಿಮಿಷ ಹೇಳ ಗಂಟೆ ಕೇಳಿ ನಿಮಿಷ.
ಇಲ್ಲಿ ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ನಾನು ಈಗಾಗ್ಲೇ ಏನ್ ಅನ್ಬೇಕಾ ಎಲ್ಲ ಅರೆಸ್ಟ್ ಮಾಡ್ಸಿದ್ವಿ.
ಅದನ್ನ ಏನ್ ಮಾಡ್ಬೇಕು ಅದನ್ನೆಲ್ಲ ಫ್ಲೆಕ್ಸ್ ಅದನ್ನ ಮಾಡ್ಲಿ, ಅವನ್ ಇದ್ ಮಾಡ್ಲಿ ಆಯ್ತು ಅಂತ ಕೇಳಲಿ.
ಅದನ್ನ ಈ ಕೂಡ್ಲೆ ಮಾಡ್ಸಾರ, ಈ ಕೂಡ್ಲೆ ಮಾಡ್ಸಾರ ಸರ್. ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಕಾನೂನು ರೀತಿಯಲ್ಲಿ ಏನನ್ ಬೇಕೋ ಅದು ಕಾನೂನು ಆಗ್ಲಿ.
ಅರ್ಥ ಆಯ್ತಾ? ಅದಾದ್ಮೇಲೆ ಆ ಭಾಗ ಏನಕ್ಕೆ ಇಟ್ಕೊಟ್ಟಿಲ್ಲ ತಾಲೂಕ್ ನಿಮ್ದು ಅವ್ರದ್ದು ಅನ್ನೋ ಲೆಕ್ಕಾಚಾರ.
ಅದಲ್ವಾ? ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ ಹೇಳ ಗಂಟೆ, ಒಂದ್ ನಿಮಿಷ ಗಂಟೆ ಕೇಳಿ.
ನಮ್ದೆಲ್ಲಾ ತಾಲೂಕು. ಅರ್ಥ ಆಯ್ತಾ? ನಮ್ದು ಅರ್ಥ ಆಯ್ತಾ?
ನಮ್ದು ಜವಾಬ್ದಾರಿ ಇರ್ತದೆ, ನಮ್ದು ಜವಾಬ್ದಾರಿ ಇರ್ತದೆ.
ಸಮಾಧಾನ. ಅರ್ಥ ಆಯ್ತಾ?
ಅದಲ್ವಾ? ನಮ್ದು ಜವಾಬ್ದಾರಿ ಇರ್ತದೆ.
ಭಾರತ್ ಮಾತಾ ಕಿ ಜೈ.
ಏನನ್
ಶ್ರೀರಾಮ್ ಜೈ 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 ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹಿಂದೂ ವಿರೋಧಿ ಎಂಎಲ್ಎಗೆ ఎప్పటికీ ఎన్నో నడిచిపోయినాయి. ఇది ఏమన్నా తీర్మానం ఈ అయిపోవాలా? ఇప్పుడు అయిపోవాలా? చూడే ఏడా ఉంటారో మాకు లేని బాధలు వస్తాయి, క్లియర్ అయిపోవాలా? ఈ పొద్దు క్లియర్ చేసేయాలా? ఎలా అంటే ఇంకా నడుస్తానే ఉంటాయి. ఇప్పటికో అన్ని మస్తుగా నడుస్తున్నాయి.
రాపియాల.
రాపిచ్చి తిరగా కొట్టించారు సార్, మనలే కదా కొట్టించిందే. ఇరవై ఇరవై వేలు జనం ఉండేవాళ్ళు కొట్టించింది మనోళ్ళే కదా. ఇప్పుడు
ಯಾರಪ್ಪಂದ ಏನೈತೆ? ಯಾರಪ್ಪಂದ ಏನೈತೆ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಹಿಂದೂ ಭಾವನೆಗಳಿಗೆ ಧಕ್ಕೆ ತಂದ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ. ಹಿಂದೂ ಭಾವನೆಗಳಿಗೆ
ಏ ಕುತ್ಕೊಳ್ಳೋದು.
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್.
बोलो भारत माता की सनातन हिंदू
ಜೈ.
ఉండಪ್ಪ, ఉండಪ್ಪ, ఏ, ಒಂದ್ ನಿಮಿಷ ఉండಯ್ಯ.
धर्म के జై. हनुमान के
ఈ ఇది చూడి ఆమెకి దాన్ని చూసుకుందాం.
ರಾಮನಿಲ್ಲದ ರಾಷ್ಟ್ರ ಶೂನ್ಯ ಶೂನ್ಯ, ರಾಮನಿಲ್ಲದ ರಾಷ್ಟ್ರ ಶೂನ್ಯ ಶೂನ್ಯ, ರಾಮನಿಲ್ಲದ ರಾಷ್ಟ್ರ ಶೂನ್ಯ ಶೂನ್ಯ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, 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 ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
Rama Rama Janaki, Rama Rama Janaki, Rama Rama Janaki, Rama Lakshmana Janaki, Rama Rama Janaki, Rama Lakshmana Janaki, Rama Lakshmana Janaki, Rama Rama Janaki, Rama Lakshmana Janaki, Rama Rama Janaki, Rama Rama Janaki, Rama Lakshmana Janaki, Rama Rama Janaki, Rama Lakshmana Janaki, Rama Rama Janaki, Rama Rama Janaki, Rama Lakshmana Janaki, Rama Lakshmana Janaki. Bharat Mata ki Jai. Jai Shriram, Jai Shriram, Jai Shriram, Jai Shriram,
ಜೈ ಶ್ರೀರಾಮ್.
ಕುದಿಯದ ರಕ್ತ ರಕ್ತವೇ ಅಲ್ಲ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಎಲ್ಲ ಎತ್ಕೊಂಡ್ಬಿಡಪ್ಪ ಅಲ್ಲಿಂದ.
ಪ್ರಕಾಶ, ಪ್ರಕಾಶ.
ಪದೇ
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಹಿಂದೂ ಧಾರ್ಮಿಕ ನಂಬಿಕೆಗಳಿಗೆ ಧಕ್ಕೆ ಉಂಟು ಮಾಡುತ್ತಿರುವ ಕಿಡಿಗೇಡಿಗಳಿಗೆ, ಹಿಂದೂ ವಿರೋಧಿಗಳಿಗೆ, ಹಿಂದೂ ವಿರೋಧಿಗಳಿಗೆ, ಪುರುಷೋತ್ತಮ ಶ್ರೀರಾಮಚಂದ್ರ ಪ್ರಭುಗೆ ಜೈ! ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್! ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು! ಭಾರತ್ ಮಾತಾ ಕಿ ಜೈ! ಸನಾತನ ಹಿಂದೂ ಧರ್ಮ ಕಿ ಜೈ! ಮಾತರಂ ಮಾತರಂ ವಂದೇ ಮಾತರಂ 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 ವಂದೇ ಮಾತರಂ! ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು! ಭಾರತ್ ಮಾತಾ ಕಿ ಜೈ! ಪವನ ಸುತ ಹನುಮಾನ್ ಕಿ ಜೈ! ಸೀತಾ ಮಾತಾ ಕಿ ಜೈ! ಗೋ ಮಾತಾ ಕಿ ಜೈ! ಗಂಗಾ ಮಾತಾ ಕಿ ಜೈ! ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಜೈ ಶ್ರೀರಾಮ್!
ప్రాబ్లం సాల్వ్ కావాలా?